ಕುಣಿತ ನರ್ತನ ನೋಡಿದಾಗ ಅನ್ಕೊಳ್ಬೇಕು, ನಾನು ನನ್ನ ಗಂಡ ತಿನ್ನೋದೇ ನಾವು ಮೊದಲೇ ತಿಂದೇ ಬಂದಾನೆ. ಎಂತೆಂಥ ಗೂಗಲಲ್ಲಿ ಹುಡುಕ್ತಿರಲ್ಲ, ಮೆಡಿಕಲಲ್ಲಿ ಉಂಟು ಆ ಮಗುಗೆ ಯಾವ ಆಹಾರ, ಎಷ್ಟು ಆಹಾರ, ಅದರ ತೂಕ ಎಷ್ಟಿರಬೇಕು, ಅಷ್ಟನ್ನು ತಿನ್ನಕ್ಕೆ ಬಿಡಬೇಕು. ಒಬ್ಬ ಇಲ್ಲಿಂದ ಕ್ಯಾಮ್ರಾಮ್ಯಾನ್ ಹೋದವನಿಗೆ ಒಂದು ಜ್ಞಾನೋದಯ ಆಗುತ್ತೆ. ನಾನು ಬಂಡೆ ಮೇಲೆಲ್ಲ ಕೂತ್ಕೊಂಡು ಖುಷಿ, ನಂದೇ ಒಂದು ಸ್ವತಂತ್ರದಲ್ಲಿ ಇದ್ದೀನಿ. ಈ ಮನೆಯೊಳಗೆ ಕೂತು ನಾನು ಹಾರ್ಲಿಕ್ಕೂ ನಂಗೆ ಆಪ್ಷನ್ ಇಲ್ಲ.
ಗುರುಜಿ, ಸಂಸಾರದಲ್ಲಿ ಇದ್ಕೊಂಡು ಡಿಟ್ಯಾಚ್ಮೆಂಟ್ ಇರಬೇಕು, ಅಟ್ಯಾಚ್ಮೆಂಟ್ ಬೇಡ ಅಂತಾರೆ. ಬಟ್ ನಾವಿರೋವರೆಗೂ ಅದನ್ನೆಲ್ಲ ನಡೆಸಲೇಬೇಕಲ್ವ?
ಮಗ ಇದ್ದಾನೆ, ಮಗನ ನೋಡ್ಕೊಳ್ಬೇಕು. ಗಂಡ ಇದ್ದಾನೆ, ಗಂಡನ ನೋಡ್ಕೊಳ್ಬೇಕು. ಸರಿ, ಗಂಡನ ನೋಡ್ಕೊಳ್ತಿ, ಹೆಂಡತಿಯಾಗಿ ನೋಡ್ಕೊ. ಅಪೇಕ್ಷ ಅಟ್ಯಾಚ್ಮೆಂಟ್ ಅಂದ್ರೇನು? ಅಪೇಕ್ಷೆ ಪಡಬೇಡ ಗಂಡನಿಂದ. ಅವನು ನನ್ನನ್ನು ನೋಡ್ಕೊಳ್ಳಿ, ಅವ್ನು ನಂಗೆ ಬಟ್ಟೆ ತಂದು ಕೊಡಲಿ, ಅದು ಡಿಟ್ಯಾಚ್ಮೆಂಟ್ ಸಂಸಾರದಲ್ಲಿದ್ದು. ಮಗ ಮಗನ ನೋಡ್ಕೊ, ಯಾರು ಬೇಡ ಅಂದರು ಊಟ ತಿಂಡಿ ಕಾ
ನೋಡ್ಕೊಳ್ತೀವಿ ಗುರುಜಿ. ಇವಾಗ ಅಕಸ್ಮಾತ್ ಅವ್ನು ಊಟ ಮಾಡಿಲ್ಲ ಅಂದ್ರೆ ನಮ್ಗೆ ಅನ್ಸುತ್ತೆ ಅವ್ನು ಊಟ ಮಾಡಬೇಕು ಅಂತ.
ಅದನ್ನು ಕೇಳಕ್ಕೆ ಹೋಗ್ಬಾರ್ದು ಅಷ್ಟೆ. ಹಾಂ, ನಿಂಗೆ ಗೊತ್ತಿಲ್ಲಲ್ಲ ಅವನು ಅರ್ಧ ಗಂಟೆ ಮೊದಲು ಕೆ ಎಫ್ ಸಿ ಹೊಡೆದಿದ್ದಾನೆ ಅಂತ. ಅವನು ಗೊತ್ತಿಲ್ಲಲ್ಲ ಹೊಡೆದಿದ್ದಾನೆ ಅಂತ, ಕೆ ಎಫ್ ಸಿ ತಿಂದಿದ್ದಾನೆ ಗೊತ್ತಿಲ್ಲಲ್ಲ. ಹಾಂ
ಮೈ ಹುಷಾರು ತಪ್ಪು ಏನೋ ಅವಾಗ ನೋವು ಹಾಗೆ ಆಗುತ್ತಲ್ವಾ
ಹಾಂ ಮೈ ಹುಷಾರು ತಪ್ಪಿದಾಗ ಮೈ ಮೈ ಹುಷಾರು ತಪ್ಪಿದಾಗಿನ ಕನ್ಸರ್ನ್ ಬೇರೆ, that is responsibility.
ಮೂಲ Safety.
ಊಟ ಮಾ ಇಲ್ದಿದ್ದಾಗ ಊಟ ಮಾಡು ಅಂದರೆ ಹೊರಗಡೆ ಊಟ ಹೊಡೆದು ಬರ್ತಿರ್ತಾನೆ, ಮನೇಲಿ ಹೇಳಂಗಿಲ್ಲ. ಹಾಂ, ಹಾಗಾಗಿ ಅವಾಗ ಅವ ಹೇಳೋದಿಲ್ಲ ಮನೇಲಿ, ಊಟ ಹಸಿವಿಲ್ಲ ಅಮ್ಮ ಅಂತ ನಿಂಗೆ. ಅವನ ಕುಣಿತ ಕುಣಿತ ನರ್ತನ ನೋಡಿದಾಗ ಅನ್ಕೊಳ್ಬೇಕು, ನಾನು ನನ್ನ ಗಂಡ ತಿನ್ನೋದೇ ನಾವು ಮೊದಲೇ ತಿಂದೇ ಬಂದಾನೆ ಅಂತ. ಹಸಿವಿಲ್ಲ ಅಮ್ಮ ಅಂದರೆ ಅರ್ಥ ಇಷ್ಟೇ. ಅವಾಗ ಇರಿಟೇಟ್ ಮಾಡಬಾರ್ದು. ಒಬ್ರೊಬ್ರಿಗೆ ಜಾಂಡೀಸ್ ಇರುತ್ತೆ, ನಮಗೆ ಗೊತ್ತಿರಲ್ಲ, ಅವ್ರು ಹೇಳ್ಕೊಳ್ಳಂಗಿಲ್ಲ, ಡೀಸೆಂಟ್ರಿ ಇರುತ್ತೆ, ಮುಜುಗರದ ಕಾಯಿಲೆಗಳು. ಅವ್ರದ್ದು ನಾರ್ಮಲಿ ಹೇಳ್ತಾರೆ ನಂಗೆ ಬೇದಿ ಆಗ್ತಿದೆ ಇಲ್ಲ. ಅವಾಗ ನಾವು ಒತ್ತಾಯ ಮಾಡೋದು, ತಿನ್ನು ಮನೆಗೆ ಬಂದಿದ್ರು ಒಂದು ಒಬ್ಬಟ್ಟು ತಿಂದಿಲ್ಲ ಅಂದರೆ ಹೇಗೆ ಒಬ್ಬಟ್ಟು ತಿಂದು ಅವನು ಹೇಳಂಗುಂಟ. ಪ್ರತಿ ಜೀವಕ್ಕೂ ಒಂದು ವೈಯಕ್ತಿಕ ಸ್ವತಂತ್ರ ಅಂತ ಉಂಟು, ಅದನ್ನು ನಾವು ಕಿತ್ಕೊಳ್ಳೋಕ್ಕೆ ಹೋಗಬಾರ್ದು. ನಾನು ಎಷ್ಟೋ ತಾಯಂದ್ರಿಗೆ ಹೇಳಿದೆ, ಮಗು ಇದೆ, ಅದ್ರ ಏಜ್ ಎಷ್ಟು, ಒಂದನೇ ಕ್ಲಾಸ, ಅದೆಷ್ಟು ತಿನ್ಬೋದು, ಎಂತೆಂಥ ಗೂಗಲಲ್ಲಿ ಹುಡುಕ್ತಿರಲ್ಲ, ಮೆಡಿಕಲಲ್ಲಿ ಉಂಟು ಆ ಮಗುಗೆ ಯಾವ ಆಹಾರ, ಎಷ್ಟು ಆಹಾರ, ಅದರ ತೂಕ ಎಷ್ಟಿರಬೇಕು, ಅಷ್ಟನ್ನು ತಿನ್ನಕ್ಕೆ ಬಿಡಬೇಕು. ನೀವೇನು ಮಾಡ್ತೀರಿ ಈಗ ನಮ್ಮಂದರು, ಅದಕ್ಕೆ ಎರಡು ಮೊಟ್ಟೆ ಬೇಯಿಸಿದ್ದು, ಹತ್ತು ದೋಸೆ, ಸಿರ್ಲಾಕು ತುರ್ಕೋದು. ಹೇಗೆ ತುರುಕೋದು ಅಂದರೆ ಕಸ ತುರುಕ್ತಾರಲ್ಲ ಚೀಲಕ್ಕೆ, ಏನಾಗ್ಬೋದು ಅದರ ಪರಿಸ್ಥಿತಿ. ಇದೇ ಈಗಿನ ಅಮ್ಮಂದರು ಮಾಡ್ತಾ ಇರೋದು, ಕಸ ತುರುಕೋದು. ಇದ್ರ ಮೇಲೆ ಎಷ್ಟು ಹೊರಬೋದು, ಇಟ್ಟ ಇಟ್ಟ ಇದ್ರ ಮೇಲೆ ಇನ್ನೊಂದು ಕೂತು ಎಷ್ಟು ಪ್ರೆಷರ್ ಹಾಕ್ತೀರಿ. ಪ್ರತಿ ಸೆಲ್ಸಿಗೂ ನಾಲೆಡ್ಜ್ ಇದೆ.
ಇಂಟೆಸ್ಟೈನಿಗೆ ಅದರದ್ದೇ ಕೆಪಾಸಿಟಿ ಇದೆ, ಮೆದುಳಿಗೆ ಅದರ ಕೆಪಾಸಿಟಿ ಇದೆ, ಆ ಏಜಿಗೆ ಅಷ್ಟಷ್ಟೇ ಕೆಪಾಸಿಟಿ ಇರುತ್ತೆ. ನೀವು ಅದ್ರ ಮೇಲೆ ಸರಾಯಿ ತೋರಿಸಿದ್ರೆ I C I ಸಿಗೆ ಸೇರಿಸ್ತೀರ ಒಂದು ಸಣ್ಣ ಮಗುನ, ಅವು ಪಾಪ ಪಿ ಯು ಸಿನಲ್ಲೇ ಪಾಠ ಮಾಡ್ತಾವೆ ಅವಿಗೆ. ಇವ್ರಿಗೆ ಖುಷಿ, ನನ್ನ ಮಗಂಗೆ ಏಳನೇ ಕ್ಲಾಸಿಂದ ಗೊತ್ತು ಎಂತ ಪಬ್ಲಿಕ್ ಎಕ್ಸಾಮ್ ಬರೀತಾನೆ, ಆರು ವರ್ಷ ಕಾಯೋದು ಬೇಡವ, ಆರು ವರ್ಷ ಕಾಯ್ಬೇಕಾ ಬೇಡವ? ಈಗ ಆಯ್ತು ಏಳನೇ ಕ್ಲಾಸ್ ಕಲ್ತಾಯ್ತು, ಒಂದನೇ ಕ್ಲಾಸಿಗೆ ಹೋಗ್ತಾನೆ ನಾವು ಏಳನೇ ಕ್ಲಾಸ್ ಎಕ್ಸಾಮ್ ಬರೀಲಿಕ್ಕೆ. ಏ ಬಿಡ ಇದೆಲ್ಲ ನಂಗೆ ಟ್ಯೂಷನಲ್ಲಿ ಪಾಠ ಮಾಡಿ ಹೇಳಿ ಹೋಗ ಆಚೆಗೆ, ಆರನೇ ಕ್ಲಾಸ್ ಅವರೆಲ್ಲ ಆಚೆ ಹೋಗಿ ನಗಾಡ್ತಾರೆ. ಒಂದು ಸಿಸ್ಟಮಲ್ಲಿ ಎಲ್ಲವೂ ಹೋಗ್ತಾ ಉಂಟು, ಶರೀರಕ್ಕೆ ಸಿಸ್ಟಮ್ ಇದೆ, ಅದನ್ನು ತಿಳಿಬೇಕು ತಂದೆ ತಾಯಿ ಅದು ಅಲ್ವಾ? ನಿಮಗೆ ಅನ್ಸಿದ್ದೆಲ್ಲ ಮಕ್ಕಳ ಮೇಲೆ ಹೇರಬಾರ್ದು, ಕೇಳಬೇಕು ಅವ್ರ ಹತ್ರ ನಿಂಗೇನು ಇಷ್ಟ. ಯಾವ ಅಮ್ಮ ಕೇಳಿದಾಳೆ ನಿಂಗೆ ಇದೇ ಏನು ಇಷ್ಟ ಬೆಳಗ್ಗೆ ತಿಂಡಿ? ಇಲ್ಲ. ಈಗ ಯಾರು ಕೇಳ್ತಾರೆ? ಗಂಡಂಗೆ ಕೇಳ್ತಾರೆ? ಇಲ್ಲ. ಈಗ ಸ್ವಿಗ್ಗಿ ಕೇಳೋ ಆಪ್ಷನ್ ಇಲ್ಲ, ಸ್ವಿಗ್ಗಿಗೆ ಆರ್ಡ್ರ್ ಮಾಡೋದು. ಅವನು ಹೇಳ್ತಾನೆ ನಮ್ಮ ಹತ್ರ ಇರೋದೇ ಇಡ್ಲಿ ವಡೆ ಹಳೆ ಚಿತ್ರಾನ್ನ ಇದೆ ನಿನ್ನೆ ಅನ್ನೋದು. ಹಾಂ, ಇಷ್ಟು ಆಪ್ಷನ್ ರೀ, ಅದನ್ನೇ ಅಡ್ಜಸ್ಟ್ ಆಗಬೇಕು. ತಾಯಿ ಅನ್ನೋದು ಒಂದು ಸ್ಥಾನವು ಅಥವಾ ಆಸ್ತಿ ಎಲ್ಲ ಕೊಡೋ ಕಾಮಧೇನುವು? ಇಷ್ಟು ಪ್ರಶ್ನೆ ನಿಂಗೆ ಕ್ಲಿಯರ್ ಆಗಬೇಕು ಅಷ್ಟು. ನಾನು ನನ್ನ ತಾಯಿನ ಗೌರವಿಸ್ತೀನಿ. ಎಂತಕ್ಕೆ? ನನಗೆ ಈ ಶರೀರ ಕೊಟ್ಟಿದ್ದಾಳು, ಕಾಮದಿಂದ ಕೊಟ್ಲೋ ಪ್ರೇಮದಿಂದ ಕೊಟ್ಲೋ ನಂಗೆ ಗೊತ್ತಿಲ್ಲ, ಕೊಟ್ಟಿದ್ದಾಳು ಒಟ್ಟು. ನಾನು ಉಪಯೋಗಿಸ್ತಿರೋ ಪ್ಲ್ಯಾಟ್ಫಾರ್ಮ್ ಅವಳು ಕೊಟ್ಟಿದ್ದು, ಅವಳ ರಕ್ತ ಮಾಂಸದಿಂದ ಕೊಟ್ಟವಳು. ನಾನು ಪ್ರಿಪೇರ್ ಆಗೋ ತನಕ ಅವಳು ಒಳಗೆ ಸಹಿಸ್ಕೊಂಡಿದ್ದಾಳೆ. ಅವಳು ತಿಂದ ಆಹಾರ ನನಗೂ ಕೊಟ್ಟಿದ್ದಾಳೆ, ಎದೆ ಹಾಲು ಕೊಟ್ಟಿದ್ದಾಳೆ. ಸೊ ನನ್ನ ಗ್ರ್ಯಾಟಿಟ್ಯೂಡ್ ಆಗಿರಬೇಕು. ಅವಳು ಅಸುರಿಯೋ ದೇವತೆಯೋ ನನಗೆ ಅಗತ್ಯ ಇಲ್ಲ. ತನ್ನ ಪ್ರಾಣವನ್ನಿಟ್ಟು, ಬಸ್ರಿ ಪ್ರಾಣದ್ದು ಡೆಲಿವರಿ ಪೇಯ್ನ್ಕಿಂತ ದೊಡ್ಡ ಪೇಯ್ನ್ ಇಲ್ಲ, ಅದನ್ನು ಸಹಿಸಿ ನನ್ನನ್ನು ಹೊರಗೆ ತಂದಿದ್ದಾಳೆ. ನನ್ನನ್ನು ಹೊರಗೆ ತಂದು ಅವಳು ಆರು ಏಳು ತಿಂಗಳು ಆ ಥಂಡಿಯ ಬಾಣಂತನ ಸಹಿಸಿದಾಳೆ, ವಾತವನ್ನು ಸಹಿಸಿದಾಳೆ, ನಾನು ತುಳಿದಿದ್ದು ಮೂತ್ರ ಮಾಡಿದ್ದು ಬಾಚಿದಾಳೆ, ನನ್ನನ್ನು ಈ ಲೆವೆಲಿಗೆ ತಂದು ಇಟ್ಟಾಳೆ. ನನ್ನ ಈ ಶರೀರ ಇಲ್ಲ ಅಂದರೆ ನಾನು ನನ್ನ ಗುರುಗಳು ನಂಗೆ ದರ್ಶನ ಮಾಡ್ಲಿಕ್ಕೆ ಒಂದು ಶರೀರ ಬೇಕಲ್ಲ, ತೀರ್ಥಯಾತ್ರೆ ಮಾಡ್ಲಿಕ್ಕೆ ಶರೀರ ಬೇಕು, ಸಮಾಜದ ಕೆಲಸ ಮಾಡ್ಲಿಕ್ಕೆ ಎಲ್ಲ ಕೊಟ್ಟಿದ್ದಾಳೆ. ಅವಳಿಗೆ ಇನ್ಯಾವ ಅಪೇಕ್ಷೆ ಪಡ್ಬೇಕು ನಾನು? ಇನ್ನೊಂದು ಅಪೇಕ್ಷೆ ಪಟ್ಟಾಗ ಮಾತ್ರ ನಮಗೆ ಅವಳ ಮೇಲೆ ಯಾಕೆ ನಾವು ಪ್ರೀತಿಸಿದ್ವಿ ಅದು ವ್ಯವಹಾರ ಆಯಿತು, ಪ್ರೀತಿ ಆಗ್ಲಿಕ್ಕೆ ಸಾಧ್ಯ. ನಿಮ್ಮ ಪ್ರೀತಿ ಸಂಸಾರ ಮನೆಯವರು ಪ್ರೀತಿಸಿದ ಗೌರವಿಸಿದ್ರು ಅದು ಅವರಿಗೆ ಬಿಟ್ಟಿತ್ತು, ತಗೊಳ್ಳೋದು ಬಿಟ್ಟು ತಾಯಿಗೆ. ಈಗ ನಾನು ಅಣ್ಣನೂ ಇದ್ದೇನೆ, ನಾನು ಇದ್ದೀನಿ. ನಾನು ಅಮ್ಮ ನನಗೆ ಗೊತ್ತಿದ್ದಾಗ ಚೆನ್ನಾಗಿ ನೋಡ್ಕೊಳ್ತೀನಿ, ನನ್ನ ಅಣ್ಣ ನೋಡ್ಕೊಳ್ತಾನೋ ಬಿಡ್ತಾನೋ ಅದು ಸೆಕೆಂಡರಿ. ಅವಳು ಹಂಗಂತ ಹೇಳಿ ಅಣ್ಣನ ಜಾಸ್ತಿ ಮಾತಾಡಿಸಿದ ತಕ್ಷಣ ನಂಗೆ ಮಯೂರಿ ಅಲ್ಲ, ಅವಳದೇನೋ ಅಟ್ಯಾಚ್ಮೆಂಟ್ ಇರ್ಬೋದು, ಗೊತ್ತಿಲ್ಲ, ಅವಳ ಮೇಲೆ ಸಣ್ಣ ಮೋಹ ಇರ್ಬೋದು, ನಂಗಿಲ್ವಲ್ಲ.
ಅಷ್ಟೆ. ಈ ಕಂಪ್ಯಾರಿಸನ್ ಬಿಡಿ. ಕಾಡಲ್ಲೊಂದು ಹಕ್ಕಿ ಇರುತ್ತೆ, ಏಕಾಂತವಾಗಿ ಒಂದು ಕುಣ್ಕೊಂಡು ಖುಷಿಲಿ ಅಲ್ಲಿರೋ ಹಾವು ಹಪಟೆ ಅಂತ ತಿನ್ಕೊಂಡಿರುತ್ತೆ. ಒಬ್ಬ ಇಲ್ಲಿಂದ ಕ್ಯಾಮ್ರಾಮ್ಯಾನ್ ಹೋದವನಿಗೆ ಒಂದು ಜ್ಞಾನೋದಯ ಆಗುತ್ತೆ. ಹಕ್ಕಿ ಹಕ್ಕಿ ನಮ್ಮನೆ ಮೇಲೆ ಒಂದೊಳ್ಳೆ ಕೇಜ್ ಮಾಡಿದ್ದೀನಿ, ನೀಗೆ ನೀನು ಇಲ್ಲೇ ಇರಬೇಕು ಅಂತ ಹಕ್ಕಿ ಹೇಳುತ್ತೆ. ನಾನಿಲ್ಲಿ ಹಾಯಾಗಿದ್ದೀನಿ, ಒಳ್ಳೆ ನೀರು ಕುಡ್ಕೊಂಡು ಬೇಕಾದಲ್ಲಿ ತಿರುಗಾಡಿಕೊಂಡು ಬಂಡೆ ಮೇಲೆಲ್ಲ ಕೂತ್ಕೊಂಡು ಖುಷಿಲಿ ನಂದೇ ಒಂದು ಸ್ವತಂತ್ರದಲ್ಲಿ ಇದ್ದೀನಿ. ನಿಮ್ಮ ಮನೆಯೊಳಗೆ ಕೂತು ನಾನು ಹಾರ್ಲಿಕ್ಕೂ ನಂಗೆ ಆಪ್ಷನ್ ಇಲ್ಲ. ಎರಡು ಹೊತ್ತು ಒಳ್ಳೆ ಊಟ ಹಾಕಿ ಕೊಲೆಸ್ಟ್ರಾಲ್ ಬಂದು ಬೇಗ ಸಾಯಿಸ್ತೀರ ನನ್ನನ್ನು. ನಂಗೆ ನೀ ಹಾರಬೇಕಲ್ಲ, ಅದಕ್ಕೆ ಜಿಮ್ ಅದೇ ಹಾರೋದು, ಜಿಮ್ಮಿಗೂ ಪುರ್ಸೊತ್ತಿಲ್ಲ. ಹಾರಿದ್ರೆ ನಿನ್ನ ಗೋಡೆ ಮಧ್ಯೆ ಹಾರಬೇಕು, ಮನೆ ಸ್ವಚ್ಛಂದವಾಗಿ ಗಿಡದ ಮೇಲೆ ಹಾರುತ್ತೆ, ಹಂಗೆ ಹಾರಕ್ಕಾಗುತ್ತೆ ಮನೆಯೊಳಗೆ ಬಂದರೆ ಝೂ ಅಲ್ಲಿ? ಪ್ರತಿಯೊಂದು ವ್ಯಕ್ತಿಗೂ ಎಲ್ಲಿ ಸಮಾಧಾನ ಇದೆ ಅಲ್ಲಿ ಇರ್ಲಿಕ್ಕೆ ಬಿಡಿ ಅಷ್ಟೆ. ನೀವೇನು ಮಾಡಬೇಕು ಅದು ಮಾಡಿ, ಅಪೇಕ್ಷೆ ಇಟ್ಕೊಳ್ಬೇಡಿ. ಜನ ಮಾತಾಡ್ತಾರೆ, ಜನಕ್ಕೆ ಬಿಡಿ ಅಷ್ಟೇ.